ಆತ್ಮೀಯ ಹತ್ತನೇ ತರಗತಿ ವಿದ್ಯಾರ್ಥಿಗಳೇ, ಎಲ್ರಿಗೂ ನಮಸ್ಕಾರ. ಈ ದಿನದ ತರಗತಿಗೆ ಸ್ವಾಗತ. ವಿದ್ಯಾರ್ಥಿಗಳೇ, ಇನ್ನೇನು ನಿಮ್ಮ ಪರೀಕ್ಷೆಗಳಿಗೆ ಕೇವಲ ಕೆಲವೇ ದಿನಗಳು ಉಳಿದಿದೆ ಅಂತ ಹೇಳಿ ಹೇಳ್ಬೋದು. ಇದೇ ಸಂದರ್ಭದಲ್ಲಿ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ನಿಮ್ಮ ಪರೀಕ್ಷೆಗೆ ಉಪಯುಕ್ತವಾಗಲಿ ಅಂತ ಹೇಳಿ ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನ ಪರಿಚಯಿಸಿದೆ. ಅಂತೆಯೇ ಇವತ್ತಿನ ದಿನದ ವಿಡಿಯೋನಲ್ಲಿ ಹತ್ತನೇ ತರಗತಿ ದ್ವಿತೀಯ ಭಾಷೆ ಕನ್ನಡ ವಿಷಯಕ್ಕೆ ಸಂಬಂಧಿಸಿದಂತೆ, ಅಂದ್ರೆ ತಿಳಿಗನ್ನಡ ಪಠ್ಯ ಪುಸ್ತಕ ಏನಿದೆ ಅಲ್ವಾ, ಸೊ ಈ ಒಂದು ಪುಸ್ತಕವನ್ನ ಅಭ್ಯಾಸ ಮಾಡ್ತಾ ಇರ್ತಕ್ಕಂತಹ ವಿದ್ಯಾರ್ಥಿಗಳಿಗೆ ನಿಮಗೆ ಆ ದ್ವಿತೀಯ ಭಾಷೆ ಆಗುತ್ತೆ ಆ ಒಂದು ಪುಸ್ತಕ. ಹಾಗಾಗಿ ದ್ವಿತೀಯ ಭಾಷೆಯ ಮಾದರಿ ಪ್ರಶ್ನೆ ಪತ್ರಿಕೆ ಒಂದು ಹೇಗಿದೆ ಅಂತ ಹೇಳಿ ನೋಡ್ತಾ ಹೋಗೋಣ. ಹಾಗೆ ಇದಕ್ಕೆ ಉತ್ತರಗಳನ್ನ ಕೂಡ ಈ ದಿನದ ವಿಡಿಯೋನಲ್ಲಿ ನಾನು ಹೇಳ್ತಾ ಹೋಗ್ತೀನಿ. ಮೊದಲನೇದಾಗಿ ಪ್ರಶ್ನೆ ಪತ್ರಿಕೆ ಒಟ್ಟು ಎಂಬತ್ತು ಅಂಕಗಳಿಗೆ ಇರುತ್ತೆ. ಪ್ರಶ್ನೆ ಪತ್ರಿಕೆಯನ್ನ ಉತ್ತರಿಸೋದಕ್ಕೆ ನಿಮ್ಗೆ ಇರ್ತಕ್ಕಂತಹ ಸಮಯ ಅಂತ ಹೇಳಿದ್ರೆ ಮೂರು ಗಂಟೆಯ ಕಾಲಾವಕಾಶ ಇರುತ್ತೆ. ಈ ಒಂದು ಪ್ರಶ್ನೆ ಪತ್ರಿಕೆನಲ್ಲಿ ಒಟ್ಟು ಮೂವತ್ತೆಂಟು ಪ್ರಶ್ನೆಗಳು ಇರುತ್ತೆ. ಈಗ ನಾನು ಡೀಟೇಲ್ ಆಗಿ ಈ ಒಂದು ಪ್ರಶ್ನೆ ಪತ್ರಿಕೆಯನ್ನ ಬಿಡಿಸ್ತಾ ಹೋಗ್ತೀನಿ. ನೀವು ಕೂಡ ಈಗ ಲೈವ್ ಚಾಟ್ ಅಲ್ಲಿ ಅಥವಾ ಕಮೆಂಟ್ ಬಾಕ್ಸ್ ನಲ್ಲಿ ಆನ್ಸರ್ಸ್ ನ ನೀಡ್ತಾ ಹೋಗಿ ಅಂತ ಹೇಳಿ ಹೇಳ್ತಾ, ಫಸ್ಟ್ ಒನ್ ಈ ರೀತಿಯಾಗಿದೆ. ಬಹು ಆಯ್ಕೆ ಪ್ರಶ್ನೆಗಳು, ಒಟ್ಟು ನಾಲ್ಕು ಪ್ರಶ್ನೆಗಳಿದೆ, ಹಾಗೆ ನಾಲ್ಕು ಅಂಕಗಳು. ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗಳಿಗೆ ನಾಲ್ಕು ಆಯ್ಕೆಗಳನ್ನ ನೀಡಲಾಗಿರುತ್ತೆ. ಇವುಗಳಲ್ಲಿ ಸೂಕ್ತವಾದಂತಹ ಉತ್ತರವನ್ನ ಆರಿಸಿ ಕ್ರಮಾಕ್ಷರದೊಂದಿಗೆ ಬರೆಯಿರಿ ಅಂತ ಹೇಳಿ ಕೊಟ್ಟಿದ್ದಾರೆ. ಫಸ್ಟ್ ಕ್ವಶನ್ ಈ ರೀತಿಯಾಗಿದೆ. ಪ್ರಥಮ ಪುರುಷ ಸರ್ವನಾಮಕ್ಕೆ ಉದಾಹರಣೆಯಾದ ಪದ ಇದು ಅಂತ ಹೇಳಿ ಕೇಳಿದ್ದಾರೆ. ಆಪ್ಷನ್ ಎ ನೀನು, ಆಪ್ಷನ್ ಬಿ ನಾನು, ಆಪ್ಷನ್ ಸಿ ಅವನು, ಆಪ್ಷನ್ ಡಿ ತಾವು. ನೋಡಿ, ಪ್ರಥಮ ಪುರುಷ ಸರ್ವನಾಮಕ್ಕೆ ಉದಾಹರಣೆ ಅಂತ ಹೇಳಿ ಕೇಳ್ತಿದ್ದಾರೆ. ಇಲ್ಲಿ ನೋಡಿ, ಇಲ್ಲಿ ಅವನು ಅಂತಕ್ಕಂಥದ್ದು ಉದಾಹರಣೆ. ಅಂದ್ರೆ ಇಲ್ಲಿ ಇಬ್ಬರು ವ್ಯಕ್ತಿಗಳು ಅಲ್ಲಿ ಇಲ್ಲದೆ ಇರ್ತಕ್ಕಂತಹ ಮತ್ತೊಬ್ಬ ವ್ಯಕ್ತಿಯ ಬಗ್ಗೆ ಮಾತಾಡ್ತಾ ಇದ್ದಾರೆ. ಪ್ರಥಮ ಪುರುಷ ಅಥವಾ ಅನ್ಯ ಪುರುಷ ಅಂತ ಹೇಳಿ ಕೂಡ ಹೇಳ್ತೀವಿ. ಇಲ್ಲಿ ಅವನು ಅಂತಕ್ಕಂಥದ್ದು ಅನ್ಯ ಪುರುಷಕ್ಕೆ ಉದಾಹರಣೆ ಆಗುತ್ತೆ. ಹಾಗಾಗಿ ಫಸ್ಟ್ ಮೇನ್ ಅಲ್ಲಿರ್ತಕ್ಕಂತಹ ಮೊದಲನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ಅವನು. ನೀವು ಈ ರೀತಿ ಆಯ್ಕೆಗಳನ್ನ ಕೂಡ ಬರಿಬೇಕು, ಹಾಗೆ ಅದ್ರ ಜೊತೆ ಉತ್ತರವನ್ನ ಕೂಡ ಬರಿಬೇಕು. ಇದಾದ ನಂತರ ಎರಡನೇ ಪ್ರಶ್ನೆ ಈ ರೀತಿಯಾಗಿದೆ ನೋಡಿ. ಆದೇಶ ಸಂಧಿಗೆ ಸೇರಿದ ಪದವಿದು ಅಂತ ಹೇಳಿ ಕೇಳ್ತಿದ್ದಾರೆ. ಆಪ್ಷನ್ ಎ ಹೂದೋಟ, ಆಪ್ಷನ್ ಬಿ ಊರೂರು, ಆಪ್ಷನ್ ಸಿ ಶಾಲೆಯನ್ನು, ಆಪ್ಷನ್ ಡಿ ದೇವಾಲಯ. ನೋಡಿ, ಇಲ್ಲಿ ಆದೇಶ ಸಂಧಿ, ಕಾತಾಪಗಳಿಗೆ ಗಾದಾಬಗಳು ಬಂದಾಗ ಅದನ್ನ ಆದೇಶ ಸಂಧಿ ಅಂತ ಹೇಳಿ ಕರಿತೀವಿ. ಹೂದೋಟ, ಹೂ ಪ್ಲಸ್ ತೋಟ ಹೂದೋಟ, ತಾ ಅಂತಕ್ಕಂತಹ ವ್ಯಂಜನಕ್ಕೆ ದಾ ಬಂದಿರೋದನ್ನ ನೋಡ್ಬೋದು. ಹಾಗಾಗಿ ಇಲ್ಲಿ ಹೂದೋಟ ಅಂತಕ್ಕಂಥ ಪದ ಆದೇಶ ಸಂಧಿಗೆ ಉದಾಹರಣೆ ಆಗುತ್ತೆ. ಇನ್ನ ಊರೂರು, ಊರು ಪ್ಲಸ್ ಊರು ಊರೂರು ಲೋಪಸಂಧಿ ಆಗುತ್ತೆ. ಇನ್ನ ಶಾಲೆಯನ್ನು ಆಗಮ ಸಂಧಿ ಆಗುತ್ತೆ. ಇನ್ನ ದೇವಾಲಯ ಇದು ಸವರ್ಣ ದೀರ್ಘ ಸಂಧಿ ಆಗುತ್ತೆ. ಹಾಗಾಗಿ ಎರಡನೇ ಪ್ರಶ್ನೆಗೆ ಸರಿಯಾದಂತ ಉತ್ತರ ಆಪ್ಷನ್ ಎ ಹೂದೋಟ. ಹೂದೋಟ ಅನ್ನೋದು ಆದೇಶ ಸಂಧಿಗೆ ಉದಾಹರಣೆಯಾಗಿರ್ತಕ್ಕಂತಹ ಪದ. ನಂತರ ಮೂರನೇ ಪ್ರಶ್ನೆ ಈ ರೀತಿಯಾಗಿದೆ. ಸಾಮಾನ್ಯ ಅವ್ಯಯಕ್ಕೆ ಉದಾಹರಣೆಯಾಗಿರ್ತಕ್ಕಂತಹ ಪದ ಅಂತ ಹೇಳಿ ಕೇಳ್ತಿದ್ದಾರೆ. ಆಪ್ಷನ್ ಎ ಚೆನ್ನಾಗಿ, ಆಪ್ಷನ್ ಬಿ ಜುಳು ಜುಳು, ಆಪ್ಷನ್ ಸಿ ಅಥವಾ, ಆಪ್ಷನ್ ಡಿ ಬೇಡ ಅಂತ ಹೇಳಿ. ಸಾಮಾನ್ಯವಾಗಿ ಕ್ರಿಯೆ ನಡೆದಂತಹ ರೂಪವನ್ನ ಹೇಳ್ತಕ್ಕಂಥದ್ದು ಸಾಮಾನ್ಯ ಅವ್ಯಯ. ಇಲ್ಲಿ ಚೆನ್ನಾಗಿ ಅಂತಕ್ಕಂತಹ ಉತ್ತರ ಸರಿ. ಇನ್ನ ಜುಳು ಜುಳು ಅಂತ ಹೇಳಿ ನಾವು ಈ ಒಂದು ಆಯ್ಕೆಯನ್ನ ಗಮನಿಸಿದ್ರೆ ಜುಳು ಜುಳು ಅಂತಕ್ಕಂಥದ್ದು ಅನುಕರಣ ಅವ್ಯಯಕ್ಕೆ ಉದಾಹರಣೆ ಆಗುತ್ತೆ, ಅಥವಾ ಅಂತಕ್ಕಂಥದ್ದು ಸಂಬಂಧಾರ್ಥಕ ಅವ್ಯಯ ಆಗುತ್ತೆ, ಬೇಡ ಅಂತಕ್ಕಂಥದ್ದು ಕ್ರಿಯಾರ್ಥಕ ಅವ್ಯಯ ಆಗುತ್ತೆ. ಹಾಗಾಗಿ ಇಲ್ಲಿ ಚೆನ್ನಾಗಿ ಎನ್ನುವುದು ಸರಿಯಾದ ಉತ್ತರ, ಆಪ್ಷನ್ ಎ ಚೆನ್ನಾಗಿ. ನಂತರ ನಾಲ್ಕನೇ ಪ್ರಶ್ನೆ ಈ ರೀತಿಯಾಗಿದೆ. ವರ್ತಮಾನ ಕಾಲವನ್ನ ಸೂಚಿಸುವ ಪದ. ಆಪ್ಷನ್ ಎ ನೋಡುವನು, ಆಪ್ಷನ್ ಬಿ ನೋಡಿತು, ಆಪ್ಷನ್ ಸಿ ನೋಡುತ್ತಿದ್ದಾನೆ, ಆಪ್ಷನ್ ಡಿ ನೋಡಿದನು. ನೋಡಿ ಇಲ್ಲಿ ವರ್ತಮಾನ ಕಾಲವನ್ನ ಯಾವ ರೀತಿ ಸೂಚಿಸ್ತೀವಿ? ವರ್ತಮಾನ ಕಾಲ ಅಂದ್ರೆ ತ ಎನ್ನುವ ಅಕ್ಷರ ಇರುತ್ತೆ, ಭೂತಕಾಲ ಅಂದ್ರೆ ದ ಇರುತ್ತೆ, ಭವಿಷ್ಯತ್ ಕಾಲ ಅಂದ್ರೆ ವಾ ಇರುತ್ತೆ. ಕೊಟ್ಟಿರ್ತಕ್ಕಂತಹ ಪದವನ್ನ ನೀವು ಗಮನಿಸಬೇಕು. ಇಲ್ಲಿ ನೋಡುವನು ಅಂತ ಇದೆ, ನೋಡುವನು ಅಂದ್ರೆ ಭವಿಷ್ಯತ್ ಕಾಲ, ಹಾಗೆ ನೋಡಿದ ಅಂತ ಇದೆ, ಅದು ಭೂತಕಾಲ. ವರ್ತಮಾನ ಕಾಲ ಅಂದ್ರೆ ನೋಡುತ್ತಿದ್ದಾನೆ, ಆಪ್ಷನ್ ಸಿ ನೋಡುತ್ತಿದ್ದಾನೆ ಸರಿಯಾದ ಉತ್ತರ. ಓಕೆ ವಿದ್ಯಾರ್ಥಿಗಳ, ಮುಂದಿನ ಮೇನ್ಗೆ ಹೋಗೋಣ. ಪ್ರತಿಯೊಂದು ಪ್ರಶ್ನೆಗಳಿಗೆ ಒಂದೊಂದು ವಾಕ್ಯದಲ್ಲಿ ಉತ್ತರವನ್ನ ಬರೆಯಿರಿ ಅಂತ ಹೇಳ್ಕೊಟ್ಟಿದ್ದಾರೆ. ಒಟ್ಟು ಹನ್ನೆರಡು ಪ್ರಶ್ನೆಗಳನ್ನ ಇಲ್ಲಿ ನೀಡಲಾಗಿದೆ. ಪ್ರಶ್ನೆ ಸಂಖ್ಯೆ ಕಂಟಿನ್ಯೂ ಆಗ್ತಾ ಹೋಗುತ್ತೆ. ಎಲ್ಲರಿಂದಲೂ ಮೋಸ ವಂಚನೆಗೆ ಒಳಗಾಗುತ್ತಿರುವವರು ಯಾರು? ಐದನೇ ಪ್ರಶ್ನೆ ಇದು. ಎಲ್ಲರಿಂದಲೂ ಮೋಸ ವಂಚನೆಗೆ ಒಳಗಾಗುತ್ತಿರುವವರು ಮುಗ್ಧ ಕೃಷಿಕರು. ಆರನೇ ಪ್ರಶ್ನೆ, ಪುಟ್ಟರಾಜರು ಖಾದಿ ಬಟ್ಟೆ ತೊಡಲು ನಿರ್ಧರಿಸಿದ್ದು ಏಕೆ? ಸ್ವದೇಶಿ ಆಂದೋಲನಕ್ಕೆ ಕೈಜೋಡಿಸಲು ಪುಟ್ಟರಾಜರು ಖಾದಿ ಬಟ್ಟೆಯನ್ನ ತೊಡಲು ನಿರ್ಧರಿಸಿದರು. ಏಳನೇ ಪ್ರಶ್ನೆ, ಸಸ್ತನಿಗಳ ಆಶ್ರಯದಾಣಗಳು ಯಾವುವು? ಗುಹೆ, ಪೊಟರೆ, ಗೂಡು ಹಾಗೂ ಬಿಲ ಇವು ಸಸ್ತನಿಗಳ ಆಶ್ರಯದಾಣಗಳು. ಎಂಟನೇ ಪ್ರಶ್ನೆ, ವಿದ್ಯಾರ್ಥಿಗಳು ಕಾಫಿ ಕುಡಿಯಲು ಎಂತಹ ಕಪ್ಪುಗಳನ್ನ ಆರಿಸಿಕೊಂಡರು? ವಿದ್ಯಾರ್ಥಿಗಳು ಕಾಫಿಯನ್ನ ಕುಡಿಯಲು ಬೆಲೆ ಬಾಳುವ ಕಪ್ಪುಗಳನ್ನ ಆರಿಸಿಕೊಂಡ್ರು. ಒಂಬತ್ತನೇ ಪ್ರಶ್ನೆ, ಗಂಗೆಯಲ್ಲಿ ತೇಲುತ್ತಿದ್ದ ನೂರಾರು ದೀಪಗಳು ಹೇಗೆ ಕಾಣುತ್ತಿದ್ದವು? ಗಂಗೆಯಲ್ಲಿ ತೇಲ್ತಾ ಇದ್ದಂತಹ ನೂರಾರು ದೀಪಗಳು ನದಿಯ ಬಟ್ಟೆಗೆ ಬೆಳಕಿನ ಕಸೂತಿ ಹಾಕಿರೋ ರೀತಿ ಕಾಣ್ತಾ ಇದ್ವು. ಹತ್ತನೇ ಪ್ರಶ್ನೆ, ಗೋಪಾಲನು ಶಾಲೆಯಿಂದ ಮನೆಗೆ ಮರಳುವಾಗ ಏಕೆ ಭಯ ಪಡುತ್ತಿದ್ದನು? ಗೋಪಾಲ ಶಾಲೆಯಿಂದ ಮನೆಗೆ ಬರ್ತಕ್ಕಂಥ ಸಂದರ್ಭದಲ್ಲಿ ಆತ ಒಂದು ಕಾಡನ್ನ ದಾಟಿ ಮನೆಗೆ ಬರ್ಬೇಕಿತ್ತು, ಹಾಗಾಗಿ ಆತ ಭಯ ಪಡ್ತಾ ಇದ್ದ. ಹನ್ನೊಂದನೇ ಪ್ರಶ್ನೆ, ಸಿದ್ಧಾರ್ಥನಿಗೆ ಮಹಾ ಬೆಳಕು ಎಲ್ಲಿ ಕಂಡಿತು? ಸಿದ್ಧಾರ್ಥನಿಗೆ ಮಹಾ ಬೆಳಕು ಬೋಧಿ ವೃಕ್ಷದಲ್ಲಿ ಕಂಡಿತು. ಹನ್ನೆರಡನೇ ಪ್ರಶ್ನೆ, ಚೈತ್ರದಲ್ಲಿ ಯಾವುದರ ವಾಲಗ ನಡೆದಿರುತ್ತದೆ? ಚೈತ್ರದಲ್ಲಿ ನೆಲ ಮುಗಿಲ ವಾಲಗ ನಡೆದಿರುತ್ತದೆ. ಹದಿಮೂರನೇ ಪ್ರಶ್ನೆ, ತಿಮಿರಕ್ಕೆ ವೈರಿ ಯಾವುದು? ತಿಮಿರಕ್ಕೆ ವೈರಿ ಕತ್ ದೀಪ. ಹದಿನಾಲ್ಕನೇ ಪ್ರಶ್ನೆ, ಕುಣಿಗಲ್ ಕೆರೆ ಹೇಗೆ ತುಂಬಿದೆ ಎಂದು ಜನಪದರು ಹೇಳಿದ್ದಾರೆ? ಕುಣಿಗಲ್ ಕೆರೆ ನಿಂಬೆಯ ಹಣ್ಣಿನಂತೆ ತುಂಬಿದೆ ಎಂದು ಜನಪದರು ಹೇಳಿದ್ದಾರೆ. ಹದಿನೈದನೇ ಪ್ರಶ್ನೆ, ಸಂತೆಯೊಳಗೊಂದು ಮನೆಯನ್ನ ಮಾಡಿದರೆ ಯಾವುದಕ್ಕೆ ಅಂಜಬಾರದು? ಸಂತೆಯೊಳಗೊಂದು ಮನೆಯನ್ನ ಮಾಡಿದರೆ ಗದ್ದಲಕ್ಕೆ ಅಂಜಬಾರದು. ಹದಿನಾರನೇ ಪ್ರಶ್ನೆ, ಕೌರವನ ಸೇನೆಯು ಉತ್ತರನಿಗೆ ಹೇಗೆ ಕಾಣಿಸಿತು? ಕೌರವನ ಸೇನೆ ಉತ್ತರ ಕುಮಾರನಿಗೆ ಒಂದು ದೊಡ್ಡ ವಿಶಾಲವಾದ ಸಮುದ್ರದಂತೆ ಕಾಣಿಸ್ತು. ಇದರ ನಂತರ ಥರ್ಡ್ ಮೇನಲ್ಲಿ ಮೂರು ನಾಲ್ಕು ವಾಕ್ಯಗಳಿಗೆ ಉತ್ತರ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಒಟ್ಟು ಎಂಟು ಪ್ರಶ್ನೆಗಳಿದೆ. ಇವೆಲ್ಲ ಇಂಪಾರ್ಟೆಂಟ್ ಕ್ವಶನ್ಸ್ ಆಗಿರುತ್ತೆ. ನಿಮ್ಮ ಕ್ಲಾಸ್ ವರ್ಕ್ ಅಲ್ಲಿ ಅಥವಾ ಟೆಕ್ಸ್ಟ್ ಬುಕ್ ಅಲ್ಲಿ ಟಿಕ್ ಮಾಡ್ಕೊಳ್ಳಿ. ಈಗ ಪ್ರಶ್ನೆಗಳನ್ನ ಹೇಳ್ತೀನಿ ನೋಡಿ. ಹದಿನೇಳನೇ ಪ್ರಶ್ನೆ, ಬಾಲಕ ಪುಟ್ಟಯ್ಯ ಕಣ್ಣುಗಳನ್ನ ಕಳೆದುಕೊಂಡದ್ದು ಹೇಗೆ? ಹದಿನೆಂಟನೇ ಪ್ರಶ್ನೆ, ಹೆಡ್ ಮಾಸ್ಟರರು ತಂದಿಟ್ಟ ಟ್ರೈನ್ ಅಲ್ಲಿ ಯಾವ ಯಾವ ತರಹದ ಕಪ್ಪುಗಳು ಇದ್ದವು? ಹತ್ತೊಂಬತ್ತನೇ ಪ್ರಶ್ನೆ, ಹರಿದ್ವಾರವನ್ನ ಲೇಖಕರು ಹೇಗೆ ವರ್ಣಿಸಿದ್ದಾರೆ? ಇಪ್ಪತ್ತನೇ ಪ್ರಶ್ನೆ, ಬನದ ಗೋಪಾಲನ ವೇಷಭೂಷಣಗಳು ಹೇಗಿದ್ದವು? ಇಪ್ಪತ್ತೊಂದನೇ ಪ್ರಶ್ನೆ, ಸಿದ್ಧಾರ್ಥನಿಗೆ ನಾಡಿನ ಅರ್ಥ ತಿಳಿಸಿದ ಸಂದರ್ಭವನ್ನ ಕವಿ ಬಸವರಾಜ ಸಬರದ ಅವರು ಏನೆಂದು ಬಣ್ಣಿಸಿದ್ದಾರೆ? ಇಪ್ಪತ್ತೆರಡನೇ ಪ್ರಶ್ನೆ, ಕರ್ಪೂರದ ಕೆಲಸವೇನು? ಅದು ತನ್ನ ಕೆಲಸವನ್ನ ಹೇಗೆ ಪೂರೈಸುತ್ತದೆ ಎಂಬುದನ್ನ ವಿವರಿಸಿ. ಇಪ್ಪತ್ಮೂರನೇ ಪ್ರಶ್ನೆ, ಹೊಳೆಯ ದಂಡೆಯ ಸಾಲಿನಲ್ಲಿ ಹಿಂದಿನ ಯಾವ ನೆನಪುಗಳಿವೆ? ಇಪ್ಪತ್ನಾಲ್ಕನೇ ಪ್ರಶ್ನೆ, ಮಾನವೀಯ ಸಂಸ್ಕೃತಿಯಲ್ಲಿ ಹೂವು ಯಾವುದರ ಉದಾಹರಣೆಯೊಂದಿಗೆ ಹೂವು ಯಾವುದರ ಪ್ರತೀಕ ಉದಾಹರಣೆಯೊಂದಿಗೆ ವಿವರಿಸಿ ಅಂತ ಹೇಳಿ ಕೊಡಿ ಕೇಳಿದ್ದಾರೆ. ಇದಿಷ್ಟು ಎರಡು ಮೂರು ವಾಕ್ಯಕ್ಕೆ ಸಂಬಂಧಿಸಿದಂತಹ ಪ್ರಶ್ನೆಗಳು. ಇದಾದ ನಂತರ ನಾಲ್ಕನೇ ಮೇನಲ್ಲಿ ಕೆಳಗಿನ ಕವಿ ಅಥವಾ ಸಾಹಿತಿಯ ಜನ್ಮಸ್ಥಳ, ಕಾಲ, ಕೃತಿ, ಬಿರುದು, ಪ್ರಶಸ್ತಿಗಳನ್ನ ಕುರಿತು ವಾಕ್ಯ ರೂಪದಲ್ಲಿ ಬರೆಯಿರಿ ಅಂತ ಹೇಳಿ ಕೊಟ್ಟಿದ್ದಾರೆ. ಇಲ್ಲಿ ಆರಾ ಮಿತ್ರ ಅವರ ಪರಿಚಯವನ್ನ ಕೊಟ್ಟಿದ್ದಾರೆ. ಆರಾ ಮಿತ್ರ ಅವರು ಒಣ ಮರದ ಗಿಳಿ ಎನ್ನುವ ಪಾಠವನ್ನ ಬರೆದಿದ್ದಾರೆ. ಆರಾ ಮಿತ್ರ ಇವರ ಪೂರ್ಣ ಹೆಸರು ಅಕ್ಕಿ ಹೆಬ್ಬಾಳು ರಾಮಣ್ಣ ಮಿತ್ರ ಅಂತ ಹೇಳಿ. ಇವರು ಸಾವಿರದ ಒಂಬೈನೂರ ಮೂವತ್ತೈದು ಮೂವತ್ತೈದರಲ್ಲಿ ಜನಿಸಿದರು. ಇವರು ಕನ್ನಡ ಸಾಹಿತ್ಯಕ್ಕೆ ಅಪಾರವಾದ ಕೊಡುಗೆಯನ್ನ ನೀಡಿದ್ದಾರೆ. ಇವರು ಚಂದೋಮಿತ್ರ, ಕನ್ನಡ ಮೇಘದೂತ, ಒಳನೋಟಗಳು, ಕವಿಗಳ ಬೆನ್ನೇರಿ, ಕೈಲಾಸಂ, ಬದುಕು ಬರಹ ಇತ್ಯಾದಿ ಕೃತಿಗಳನ್ನ ರಚನೆ ಮಾಡಿದ್ದಾರೆ. ಇವರ ಸಾಹಿತ್ಯ ಸಾಧನೆಗೆ ಇವರಿಗೆ ವರ್ಧಮಾನ ಪ್ರಶಸ್ತಿ, ಕಾವ್ಯಾನಂದ ಪುರಸ್ಕಾರ ಹಾಗೆ ಅನಕೃ ಪ್ರಶಸ್ತಿ ದೊರೆತಿದೆ. ನಂತರ ನೋಡಿ ಇಲ್ಲಿ ಪದ್ಯದ ಸಾರಾಂಶವನ್ನ ಬರೆಯಿರಿ ಅಂತ ಹೇಳಿ ಕೊಟ್ಟಿದ್ದಾರೆ. ಐದನೇ ಮೇನಲ್ಲಿ ಮೈ ಕೊಡವಿ ಎದ್ದ ಜಗಕಗ ಪಕ್ಷಿಗಳು ಲಘು ಬಗೆಯ ದಗದಕ್ಕೆ ಹೊರಟಂತಿವೆ, ಹೊಸತು ಜೀವೋಲ್ಲಾಸ ಜಿಗಿತ ಭಾವ ವಿಲಾಸ ನೆಲ ಮುಗಿಲ ವಾಲಗವೇ ನಡೆದಂತಿದೆ. ಸವಿಚೈತ್ರ ಪದ್ಯದ ಸಾಲುಗಳಿದು. ಬಸವರಾಜ ಸಾದರ ಅವರು ಈ ಒಂದು ಪದ್ಯವನ್ನ ರಚನೆ ಮಾಡಿದ್ದಾರೆ. ಈ ಒಂದು ಪದ್ಯದ ಅರ್ಥವನ್ನ ನೀವು ಇಲ್ಲಿ ಬರಿಬೇಕಾಗತ್ತೆ. ಇದಾದ ನಂತರ ಆರನೇ ಮೇನಲ್ಲಿ ಕೆಳಗಿನ ಅಲಂಕಾರವನ್ನ ಹೆಸರಿಸಿ ಲಕ್ಷಣ ಬರೆದು ಸಮನ್ವಯಗೊಳಿಸಿ ಅಂತ ಹೇಳಿ ಕೇಳಿದ್ದಾರೆ. ಬಾಲಕ ಪುಟ್ಟಯ್ಯ ಮರಿ ಕೋಗಿಲೆಯಂತೆ ಹಾಡುತ್ತಿದ್ದನು ಅಂತ ಹೇಳಿ ಕೊಟ್ಟಿದ್ದಾರೆ. ಇವಾಗ ನಾನು ಪ್ರಶ್ನೆ ಸಂಖ್ಯೆಯನ್ನ ಹಾಕೊಂಡು ಪ್ರಶ್ನೆಯನ್ನ ಬರ್ಕೊಳ್ತೀನಿ. ಇಪ್ಪತ್ತೇಳನೇ ಪ್ರಶ್ನೆ ಇದಾಗಿದೆ. ಬಾಲಕ ಪುಟ್ಟಯ್ಯ ಮರಿ ಕೋಗಿಲೆಯಂತೆ ಹಾಡುತ್ತಿದ್ದನು.
ನೋಡಿ ಇಲ್ಲಿ ಬಾಲಕ ಪುಟ್ಟಯ್ಯ ಮರಿಕೋಗಿಲೆಯಂತೆ ಹಾಡುತ್ತಿದ್ದನು, ಇದು ವಾಕ್ಯ. ಇಲ್ಲಿ ಅಂತೆ ಎನ್ನುವ ಒಂದು ಪದ ಬಂದಿರೋದನ್ನ ನೋಡ್ಬೋದು. ಅಂತೆ, ಹಾಂಗ, ಓಲ್, ತೆರದಿ ಈ ರೀತಿಯ ಪದಗಳು ಕೊಟ್ಟಿರ್ತಕ್ಕಂಥ ವಾಕ್ಯದಲ್ಲಿತ್ತು ಅಂತ ಹೇಳಿದ್ರೆ ಅದು ಉಪಮಾ ಅಲಂಕಾರ ಆಗುತ್ತೆ. ಬಾಲಕ ಪುಟ್ಟಯ್ಯ ಅಂದ್ರೆ ಚಿಕ್ಕ ಹುಡುಗ ಪುಟ್ಟಯ್ಯ ಎಷ್ಟು ಚೆನ್ನಾಗಿ ಹಾಡ್ತಾ ಇದ್ರು ಅಂದ್ರೆ ಒಂದು ಕೋಗಿಲೆ ಯಾವ ರೀತಿ ಹಾಡ್ತಾ ಇತ್ತು ಆ ರೀತಿ ಹಾಡ್ತಾ ಇದ್ರು ಅಂತ ಹೇಳಿ ಅಲ್ಲ ನಾನು ಹೇಳ್ದೆ ಅಂತೆ ಅಂತ ಹೇಳಿ ಬಂದ್ರೆ ಉಪಮಾ ಅಲಂಕಾರ ಅಂತ ಹೇಳಿ. ಹಾಗಾಗಿ ಅಲಂಕಾರ ಅಂತ ಹೇಳಿ ಹಾಕಿ, ಇದು ಯಾವ ಅಲಂಕಾರ? ಉಪಮಾಲಂಕಾರ. ನೆಕ್ಸ್ಟ್ ಉಪಮೇಯ. ಉಪಮೇಯ ಬಾಲಕ ಪುಟ್ಟಯ್ಯ. ಉಪಮಾನ ಮರಿಕೋಗಿಲೆ. ಉಪಮವಾಚಕ ಅಂತೆ. ಸಮಾನ ಧರ್ಮ ಕೋಗಿಲೆ ಕೂಡ ಹಾಡ್ತಾ ಇದೆ, ಹಾಗೆ ಪುಟ್ಟಯ್ಯ ಕೂಡ ಮರಿ ಕೋಗಿಲೆಯಂತೆ ಹಾಡ್ತಾರೆ. ಹಾಗಾಗಿ ಹಾಡುವುದು ಇಲ್ಲಿರ್ತಕ್ಕಂತಹ ಸಮಾನ ಧರ್ಮ. ಓಕೆನಾ? ನೆಕ್ಸ್ಟ್ ಸಮನ್ವಯ. ಸಮನ್ವಯದಲ್ಲಿ ನಾನು ಏನಿಲ್ಲಿ ಪಾಯಿಂಟ್ಸ್ ಅಲ್ಲಿ ಬರ್ದಿದ್ದೀನಲ್ಲ ಇದನ್ನ ಎಕ್ಸ್ಪ್ಲೈನ್ ಮಾಡಿ ಬರಿಬೇಕು. ಉಪಮೇಯವಾದ ಬಾಲಕ ಪುಟ್ಟಯ್ಯನವರು ಹಾಡುವುದನ್ನ ಉಪಮಾನವಾದ ಮರು ಕೋಗಿಲೆಗೆ ಹೋಲಿಸಲಾಗಿದೆ. ಅಂತೆ ಎಂಬುದು ಉಪಮವಾಚಕವಾಗಿದ್ದು ಹಾಡೋದು ಸಮಾನ ಧರ್ಮವಾಗಿದೆ. ಹಾಗಾಗಿ ಇದು ಉಪಮ ಅಲಂಕಾರ ಅಂತ ಹೇಳಿ ಬರಿಬೇಕು. ಹಾಗೇನೆ ಎರಡು ವಸ್ತುಗಳ ನಡುವೆ ಇರ್ತಕ್ಕಂಥ ಹೋಲಿಕೆಯನ್ನ ಹೇಳ್ತಕ್ಕಂಥದ್ದೇ ಉಪಮಾಲಂಕಾರ. ಇದಿಷ್ಟು ಬರೆದ್ರೆ ಸಾಕಾಗುತ್ತೆ. ಇನ್ನು ನಂತರ ಗಾದೆಗಳಲ್ಲಿ ಯಾವುದಾದ್ರೂ ಒಂದನ್ನ ಆರಿಸಿ ವಿಸ್ತರಿಸಿ ಬರೆಯಿರಿ ಅಂತ ಹೇಳಿ ಕೊಟ್ಟಿದ್ದಾರೆ. ದೂರದ ಬೆಟ್ಟ ಕಣ್ಣಿಗೆ ನುಣ್ಣಗೆ ಅಥವಾ ಕೂಡಿ ಬಾಳಿದರೆ ಸ್ವರ್ಗ ಸುಖ. ಪೀಠಿಕೆನಲ್ಲಿ ಗಾದೆ ಅಂದ್ರೆ ಏನು ಅಂತ ಹೇಳಿ ಬರಿಬೇಕು. ಗಾದೆಗಳು ವೇದಗಳಿಗೆ ಸಮ. ಹಾಗೇನೆ ಗಾದೆಗಳು ನೋಡಲು ವಾಮನನ ರೂಪವನ್ನ ಹೊಂದಿದ್ರು, ತ್ರಿವಿಕ್ರಮ ಅರ್ಥವನ್ನ ಹೊಂದಿರುತ್ತವೆ. ಈ ತರ ಹೇಳಿ ಬ ಈ ತರ ಬರ್ದ್ಬಿಟ್ಟು ನಂತರ ನೀವು ಎಕ್ಸ್ಪ್ಲೈನ್ ಮಾಡಿ ಬರಿಬೇಕಾಗತ್ತೆ. ನಂತರ ಎಂಟನೇ ಮೇನಲ್ಲಿ ಸಂದರ್ಭ ಮತ್ತು ಸ್ವಾರಸ್ಯ ಬರೀರಿ ಅಂತ ಹೇಳಿ ಐದು ಸಂದರ್ಭದ ವಾಕ್ಯಗಳನ್ನ ಕೊಟ್ಟಿದ್ದಾರೆ. ಇಪ್ಪತ್ತೊಂಬತ್ತನೇ ಪ್ರಶ್ನೆ, ಅವರು ಯಾರಿಗೂ ಮೋಸ ವಂಚನೆ ಮಾಡುವವರಲ್ಲ. ಶ್ರೀ ಪಂಡಿತಾರಾಧ್ಯ ಶಿವಾಚಾರ್ಯ ಸ್ವಾಮೀಜಿಗಳು ಬರೆದಿರ್ತಕ್ಕಂತಹ ಹಸಿ ಮಸಿ ಕೃಷಿ ಪಾಠದ ಸಾಲುಗಳಿದು. ಹಾಗೆ ಮೂವತ್ತನೇ ಪ್ರಶ್ನೆ, ಹಕ್ಕಿಗಳಿಗೆ ವಿಪರೀತ ಅಲಂಕಾರ ಪ್ರಜ್ಞೆ ಇದೆ. ಹಕ್ಕಿಗೂಡುಗಳ ನಿಗೂಢ ಜಗತ್ತು ಪಾಠದ ವಾಕ್ಯ ಇದು. ಕೆ ಪುಟ್ಟಸ್ವಾಮಿ, ಕೃಪಾಕರ ಮತ್ತು ಸೇನಾನಿಯವರು ರಚನೆ ಮಾಡಿದ್ದಾರೆ. ಹೇಳುವ ಸತ್ಯವನ್ನ ಪ್ರಿಯವಾಗಿ ಹೇಳು. ಆ ಹಾಗೆ ನೋಡಿ ಇಲ್ಲಿ ಆ, ನೀವು ಅಕಸ್ಮಾತ್ ಏನಾದ್ರು ನಿಮಗೆ ಸಂದರ್ಭ ಗೊತ್ತಿಲ್ಲ ಅಂತ ಹೇಳಿದ್ರೆ ಅಟ್ಲೀಸ್ಟ್ ಯಾವ ಪಾಠದಿಂದ ಆರಿಸ್ಕೊಂಡಿದ್ದಾರೆ ಅಂತನಾದ್ರೂ ಬರೆದ್ರೆ ಒಂದು ಅಂಕ ಸಿಗುತ್ತೆ. ಇನ್ನ ಮೂವತ್ತೆರಡನೇ ಪ್ರಶ್ನೆ, ಬೊಬ್ಬೆ ಹೊಡೆದಾವೆ ಬಾಳೆ ಮೀನು. ಆ ಜಾನಪದ ಪದ್ಯ ಕುಣಿಗಲ್ ಕೆರೆ, ಮೂಡಲ್ ಕುಣಿಗಲ್ ಕೆರೆ ಪದ್ಯದ ಸಾಲು. ಹಾಗೆ ಸ್ಥಾವರ ಕಳಿ ಉಂಟು ಜಂಗಮ ಕಳಿವಿಲ್ಲ, ವಚನಗಳು ಪದ್ಯದ ಸಾಲು ಇದಾಗಿದೆ. ಇನ್ನ ನಂತರ ಪದ್ಯ ಪೂರ್ಣ ಮಾಡಿ ಅಂತ ಹೇಳಿ ಕೊಟ್ಟಿದ್ದಾರೆ. ಕೆಸರುಳಿದ್ದರು ಮೇಲೆ ಬಾಂದಳವ ನೋಡಿ, ಮಿಸುಪ ರವಿ ಕಿರಣಗಳ ಸಿರಿಗೆ ಮೆರೆದಾಡಿ, ಮಸುಗುವಂಬುಜದಂತೆ ದೈವದಾಳೊಸಕೆ ಬಸಮಾಗುವ ಬಂದ ಮನುಜತೆಯ ಸಾರ್ಥಕತೆಗೆ. ಒಂದು ಬಾಣಕ್ಕೆ ಗುರಿಯು ಹಲವಿರುವುದುಂಟೆ, ಒಂದು ಒಂದು ದೇಹದೊಳಾತ್ಮ ಎರಡಿರುವುದುಂಟೆ, ಒಂದು ಜೀವನಕ್ಕೆ ಹಲವು ಸಾಧ್ಯಗಳು, ಒಂದು ಹೆಗ್ಗುರಿಗೆ ಹೋರಾಡು ಹಗಲಿರುಳು. ಇದಿಷ್ಟು ಗುರಿ ಪದ್ಯದ ಸಾಲುಗಳು. ಎರಡರಲ್ಲಿ ಯಾವ್ದಾದ್ರು ಒಂದು ಪದ್ಯ ಕಲ್ತ್ರೆ ಸಾಕಾಗುತ್ತೆ. ಇನ್ನ ನಂತರ ಎಂಟು ಹತ್ತು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಮೂವತ್ತೈದನೇ ಪ್ರಶ್ನೆ, ಸದ್ದು ಮಾಡದಿರು ಕವಿತೆ ನೀಡ್ತಕ್ಕಂಥ ಸಂದೇಶವೇನು, ನೀವು ಮೆಚ್ಚತಕ್ಕಂತಹ ಅಂಶ ಯಾವುದು, ಅಥವಾ ಬದುಕಿನಲ್ಲಿ ಶಾಂತಿ ಮತ್ತು ಸದ್ದು ಇವುಗಳಲ್ಲಿ ಯಾವುದು ಹೆಚ್ಚು ಸುಖವನ್ನ ನೀಡುತ್ತೆ ಎಂಬುದನ್ನ ನಿಮ್ಮ ಮಾತಿನಲ್ಲಿ ಬರೆಯಿರಿ ಅಂತ ಹೇಳಿ ಕೊಟ್ಟಿದ್ದಾರೆ. ಇದಾದ್ಮೇಲೆ ಒಂದು ಅಪಠಿತ ಗದ್ಯವನ್ನ ಕೊಟ್ಟಿದ್ದಾರೆ, ಅದನ್ನ ನೀಟಾಗಿ ಮನ್ಸಲ್ಲಿ ಓದ್ಕೋಬೇಕು. ಯಶಸ್ಸಿನ ನಿಜವಾದ ಮೆಟ್ಟಿಲುಗಳು ಯಾವುದು, ಶ್ರದ್ಧೆಯುಳ್ಳವರಿಗೆ ಜ್ಞಾನ ಹೇಗೆ ಲಭಿಸುತ್ತದೆ. ಮೊದಲನೇ ಪ್ರಶ್ನೆಗೆ ಉತ್ತರ ಇಲ್ಲಿ ಫಸ್ಟ್ ಪದದಿಂದ ಸ್ಟಾರ್ಟ್ ಆಗಿ ಇಲ್ಲಿಗೆ ಎಂಡ್ ಆಗುತ್ತೆ. ಹಾಗೆ ಎರಡನೇ ಪ್ರಶ್ನೆಗೆ ಶ್ರದ್ಧೆ ನಮ್ಮನ್ನು ಗುರಿಯತ್ತ ಅಂತ ಇದೆಯಲ್ಲ, ಅಲ್ಲಿಂದ ಕಲಿತ ಕಲಿಕೆ ಜ್ಞಾನವಾಗದು ಅಲ್ಲಿ ತನಕ ಹಾಕೊಳ್ಳಿ. ಇನ್ನ ನಂತರ ಪ್ರಬಂಧವನ್ನ ಬರೀರಿ ಅಂತ ಹೇಳಿ ಕೊಟ್ಟಿದ್ದಾರೆ. ವರದಕ್ಷಿಣೆ ಒಂದು ಸಾಮಾಜಿಕ ಪಿಡುಗು, ಹಾಗೆ ಗುಡಿ ಕೈಗಾರಿಕೆಗಳ ಮಹತ್ವ ಅಂತ ಕೊಟ್ಟಿದ್ದಾರೆ. ಹಾಗೆ ಇದಕ್ಕೆ ನಾಲ್ಕು ಮಾರ್ಕ್ಸ್ ಇದೆ. ಇನ್ನ ಕೊನೆಯದಾಗಿ ಪತ್ರವನ್ನ ಕೊಟ್ಟಿದ್ದಾರೆ. ನಿಮ್ಮನ್ನ ಧಾರವಾಡ ಜಿಲ್ಲೆ ನವಲಗುಂದ ಸರ್ಕಾರಿ ಪ್ರೌಢಶಾಲೆಯ ವಿದ್ಯಾರ್ಥಿ ರಾಜು ಅಂತ ಹೇಳಿ ಅನ್ಕೊಂಡು ಸಸ್ಯ ಶ್ಯಾಮಲಾ ಕಾರ್ಯಕ್ರಮಕ್ಕೆ ಸಸ್ಯಗಳನ್ನ ಒದಗಿಸಿಕೊಡುವಂತೆ ಕೋರಿ ಆ ವರಣ್ಯ ಆ ವಲಯ ಅಧಿಕಾರಿಗಳಿಗೆ ಪತ್ರ ಬರೀರಿ ಅಂತ ಹೇಳಿ ಅರಣ್ಯಾಧಿಕಾರಿಗೆ ಪತ್ರ ಬರೆಯೋದನ್ನ ಒಂದ್ ಕೊಟ್ಟಿದ್ದಾರೆ. ಲೆಟರ್ ರೈಟಿಂಗ್ ಹೇಗ್ ಬರೆಯೋದು ಅಂತ ಹೇಳಿ ಗೊತ್ತಿಲ್ಲ ಅಂದ್ರೆ ವಿಡಿಯೋ ಇದೆ, ಅಲ್ಲಿ ತಿಳ್ಕೋಬಹುದಾಗಿದೆ. ಇನ್ನ ನಂತರ ಎರಡನೇ ಪತ್ರ ನಿಮ್ಮನ್ನ ಕೊಪ್ಪಳದ ಸರ್ಕಾರಿ ಪ್ರೌಢಶಾಲೆಯ ವಿದ್ಯಾರ್ಥಿ ಮೋಹನ್ ಅಂತ ಹೇಳಿ ಅನ್ಕೊಂಡು ನಿಮ್ಮ ಶಾಲೆಯಲ್ಲಿ ಆಚರಿಸಿದಂತಹ ಸ್ವಚ್ಛತಾ ಸಪ್ತಾಹ ಕಾರ್ಯಕ್ರಮದ ಕುರಿತು ಬಳ್ಳಾರಿನಲ್ಲಿರ್ತಕ್ಕಂಥ ಆಜಾದ್ ನಗರದ ನಿವಾಸಿಯಾದ ರಹೀಂ ಎಂಬ ಗೆಳೆಯನಿಗೆ ಪತ್ರ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಹಾಗೆ ಆ ಎಲ್ಲಾ ವಿದ್ಯಾರ್ಥಿಗಳು ನೀಟಾಗಿ ಪತ್ರವನ್ನ ಬರೀಬೇಕು, ಯಾಕಂದ್ರೆ ಈಸಿಯಾಗಿ ಔಟ್ ಆಫ್ ಔಟ್ ಅಂಕಗಳನ್ನ ತೆಗಿಬಹುದಾಗಿದೆ ಅಂತ ಹೇಳಿ ಹೇಳ್ತಾ ಇದಿಷ್ಟು ಎಸ್ ಎಸ್ ಎಲ್ ಸಿ ದ್ವಿತೀಯ ಭಾಷೆ ಕನ್ನಡ ವಿಷಯಕ್ಕೆ ಸಂಬಂಧಿಸಿದಂತೆ ಮಾದರಿ ಪ್ರಶ್ನೆ ಪತ್ರಿಕೆಗಳು ಮತ್ತೆ ಉತ್ತರಗಳು. ಮತ್ತೆ ಭೇಟಿಯಾಗೋಣ ಮುಂದಿನ ತರಗತಿಯಲ್ಲಿ ಅಂತ ಹೇಳಿ ಹೇಳ್ತಾ ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ವಿಡಿಯೋ ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು.